ಶಿರಡಿ ಸಾಯಿಬಾಬಾ ಅವರು 19ನೇ ಶತಮಾನದಲ್ಲಿ ಮಹಾರಾಷ್ಟ್ರದ ಶಿರಡಿ ಗ್ರಾಮದಲ್ಲಿ ಬದುಕಿದ್ದ ಮಹಾನ್ ಸಂತರು. ಅವರ ಜನ್ಮದ ವಿವರಗಳು ಸ್ಪಷ್ಟವಾಗಿಲ್ಲ, ಆದರೆ ಹಲವರು ಅವರನ್ನು ಹಿಂದೂ ಅಥವಾ ಮುಸ್ಲಿಂ ಸಂತನೆಂದು ಭಾವಿಸುತ್ತಾರೆ. ಅವರು ಶಿರಡಿಗೆ 16ನೇ ವಯಸ್ಸಿನಲ್ಲಿ ಬಂದು ಅಲ್ಲಿ ಒಂದು ಮರ್ಮವಾದ ಜೀವನ ನಡೆಸಿದರು. ಸಾಯಿಬಾಬಾ ಯಾವ ಧರ್ಮವನ್ನೂ ವಿಭಜಿಸಲಿಲ್ಲ. ಅವರು ಎಲ್ಲರಲ್ಲಿಯೂ ದೇವರನ್ನು ನೋಡುತ್ತಿದ್ದರು. ಅವರು ಸಬೂರಿ, ಧೈರ್ಯ ಮತ್ತು ಶ್ರದ್ಧಾ, ನಂಬಿಕೆ ಎಂಬ ಎರಡು ತತ್ವಗಳನ್ನು ಬಹಳ ಮಹತ್ವಪೂರ್ಣವಾಗಿ ಬೋಧಿಸಿದರು. ಅವರು ಬಡವರಿಗೆ ಆಹಾರ, ಔಷಧಿ ನೀಡುತ್ತಿದ್ದರೆ ಅಪರಾಧಿಗಳಿಗೆ ಸತ್ಕಾರ ಮಾಡಿ ಅವರನ್ನು ಧರ್ಮಮಾರ್ಗಕ್ಕೆ ತರುತ್ತಿದ್ದರು. ಸಾಯಿಬಾಬಾ ಹಲವಾರು ಅಸಾಧ್ಯವಾದ ರೋಗಗಳನ್ನು ಗುಣಪಡಿಸಿ ಜನರ ಮನಸ್ಸಿನಲ್ಲಿ ಭಕ್ತಿ ಮತ್ತು ವಿಶ್ವಾಸ ಮೂಡಿಸಿದರು. ಶಿರಡಿಯಲ್ಲಿ ಅವರ ದರ್ಬಾರ್ ದಿನಕ್ಕೊಂದು ಕ್ಷೇತ್ರವಾಗಿದ್ದು, ಸಾವಿರಾರು ಭಕ್ತರು ಅವರ ದರ್ಶನಕ್ಕಾಗಿ ಬರುತ್ತಿದ್ದರು. 1918ರಲ್ಲಿ ಅವರು ಮಹಾಸಮಾಧಿ ಪಡೆದರು. ಇಂದು ಕೂಡ ಶಿರಡಿಯಲ್ಲಿ ಸಾಯಿಬಾಬಾ ಮಂದಿರಕ್ಕೆ.